ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. sumithra gowda YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾರ್ಮಲ್ಲಾಗಿ ನಾವು ಪ್ರತಿದಿನ ಕಳಸ ಇಟ್ಟು ಪೂಜೆ ಮಾಡ್ತೀವಲ್ವ, ಕಾಯಿ ಇಟ್ಟು, ಆ ಕಳಸದ ಕಾಯಿಗೆನೆ ಬ್ಲೌಸ್ ಪೀಸ್ನ ಯಾವ ರೀತಿಯಾಗಿ ಉಡ್ಸೋದು ವರಲಕ್ಷ್ಮಿ ಹಬ್ಬದ ದಿನ ಪೂಜೆ ಮಾಡಲಿಕ್ಕೆ ಅಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ನಾವು ಕಾಯಿನ ಯಾವ ರೀತಿಯಾದ ಕಾಯಿನ ಇಟ್ಕೋಬೇಕು ಕಳಸಕ್ಕೆ ಅನ್ನೋದನ್ನು ನೋಡ್ಕೊಳ್ಳಿ. ಮೊದಲದಾಗಿ ಕಣ್ಣು ಯಾವುದೇ ರೀತಿ ಕಾಣಬಾರ್ದು ಕಾಯಿದು, ಹಾಗೆ ಅದು ಸ್ವಲ್ಪ ಉದ್ದಕ್ಕೆ ಮತ್ತು ಜುಟ್ಟು ಕೂಡ ಉದ್ದನೇ ಆಗಿರಬೇಕು. ಸ್ವಲ್ಪ ದಪ್ಪಕ್ಕೆ ಜುಟ್ಟು ಚಿಕ್ಕಕ್ಕೆ ಇರೋ ಕಾಯಿನ ಯಾವುದೇ ಕಾರಣಕ್ಕೂ ಕಳಸಕ್ಕೆ ಇಡಬಾರ್ದು. ಕಳಸಕ್ಕೆ ತೊಗೊಂಡಿರೋ ಕಾಯಿನ ಅದ್ರ ಮೇಲೆ ಸುತ್ತ ಎಲ್ಲ ಸಕ್ಕರೆ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಚಾಕ್ ಸಹಾಯದಿಂದ ನೀಟಾಗಿ ನೈಸ್ ಮಾಡ್ಕೊಬೇಕು. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನೈಸ್ ಮಾಡ್ಕೊಬೇಕು. ನಂತರ ಈ ಕಾಯಿಗೆನೆ ನಾವು ಲಕ್ಷ್ಮಿ ಮುಖನ ಬರಿಬೇಕಲ್ವ, ಅದಕ್ಕೆ ಒಂದು ಪೇಪರ್ ಕಟ್ಟಿಂಗಿಂದ ಮುಖನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ವೈಟ್ ಕಲರ್ ಶೀಟ್ನ ತಗೊಂಡು ಅದನ್ನು ಎರಡು ಫೋಲ್ಡ್ ಮಾಡಿ ಕರೆಕ್ಟಾಗಿ ಸೆಂಟ್ರಿಗೆ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಫೋಲ್ಡ್ ಮಾಡಿ ಇಟ್ಕೊಂಡ ನಂತರ ನಾವು ಯಾವ ಸೆಂಟ್ರಿಗೆ ಫೋಲ್ಡ್ ಮಾಡಿ ಇಟ್ಕೊಂಡಿದ್ವಿ ಅದೇ ಸೆಂಟ್ರಿಗೆ ನಾವು ಕರೆಕ್ಟಾಗಿ ಲಕ್ಷ್ಮಿದ ಹಣೆ ಏನು ಬರುತ್ತಲ್ಲ ಅದನ್ನು ಬರ್ಕೊಬೇಕು. ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ರೀತಿಯಾಗಿ ನಿಧಾನಕ್ಕೆ ಬರ್ಕೊಳ್ಳಿ. ನಾವಿಲ್ಲಿ ಒಂದು ಸೈಡ್ ಮಾತ್ರ ಬರ್ಕೊಂಡ್ರೆ ಸಾಕು, ಇನ್ನೊಂದು ಸೈಡನ್ನ ಆಟೋಮೆಟಿಕ್ಕಾಗಿ ಅಚ್ಚಿಳಿಸ್ಕೊಬೋದು. ನಾವು ಬರ್ಕೊಂಡ ನಂತರ ನಾವೇನು ಬರ್ದಿದ್ವಿ ಅದ್ರ ಮೇಲೆ ಪೆನ್ಸಿಲ್ ಸಹಾಯದಿಂದ ಸ್ವಲ್ಪ ದಪ್ಪಾಗಿ ಬರ್ಕೊಬೇಕು. ಚಿಕ್ಕಾದರೆ ಅಚ್ಚಿಳಿಯಲ್ಲ. ಈ ರೀತಿಯಾಗಿ ಸ್ವಲ್ಪ ದಪ್ಪ ಲೈನನ್ನು ಮಾಡ್ಕೊಬೇಕು. ನಂತರ ಇನ್ನೊಂದು ಸೈಡು ಪೇಪರ್ ಇರುತ್ತಲ್ಲ, ಅದನ್ನು ಅದ್ರ ಮೇಲೆ ಫೋಲ್ಡ್ ಮಾಡಿಕೊಂಡು ಒಂದು ಪೆನ್ಸಿಲು ಅಥವಾ ಒಂದು ಸ್ಕೇಲು ಅಥವಾ ಒಂದು ಎರೇಸರ್ ಯಾವುದಾದ್ರೂ ಒಂದು ಸಹಾಯದಿಂದ ಪಿಕ್ಕೆಗೆ ಟೈಟಾಗಿ ಪ್ರೆಸ್ ಮಾಡಿ ಒಂದು ಸಲ ಉಜ್ಕೊಂಡ್ರೆ ಅದು ನಾವೇನು ಒಂದು ಸೈಡ್ ಬರ್ತೀವಿ ಅದೇ ಥರ ಡಿಟೋ ಆಟೋಮೆಟಿಕ್ ಇನ್ನೊಂದು ಸೈಡು ಅಚ್ಚು ಇಳ್ಕೊಂಡಿರುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ನೀಟಾಗಿ ಅಚ್ಚು ಇಳ್ಕೊಂಡಿದೆ ಅಂತೇಳಿ. ಈಗ ನಾವು ಅದ್ರ ಮೇಲೆ ನೀಟಾಗಿ ಬರ್ಕೊಂಡ್ರೆ ಲಕ್ಷ್ಮಿ ಫೇಸ್ ಅನ್ನೋದು ರೆಡಿಯಾಗಿಬಿಡುತ್ತೆ. ನಂತರ ಸಣ್ಣದು ಒಂದು ಬಟ್ಟಿಡೋ ರೀತಿಯಲ್ಲಿ ಒಂದು ಬಟ್ಟು ಎಷ್ಟು ಅಗಲ ಬರುತ್ತೆ ಅಷ್ಟು ಅಗಲ ರೀತಿಯಲ್ಲಿ ಡ್ರಾ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ಈಗ ಲಕ್ಷ್ಮಿ ಫೇಸ್ ಅನ್ನೋದು ರೆಡಿಯಾಗಿದೆ. ನಂತರ ನಾವು ಇದನ್ನು ಕರೆಕ್ಟಾಗಿ ಸೆಂಟ್ರಿಗೆ ಮಧ್ಯಕ್ಕೆ ಫೋಲ್ಡ್ ಮಾಡಿ ಇಟ್ಕೊಂಡು ಒಂದು ಕತ್ರಿ ಸಹಾಯದಿಂದ ನಾವೇನು ಡ್ರಾ ಮಾಡಿರ್ತೀವಲ್ಲ ಅದ್ರ ಲೈನ್ ಮೇಲೆ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಈ ಟ್ರಿಕ್ಸ್ನ ಯೂಸ್ ಮಾಡಿ ಈ ಥರ ನೀವು ಕೂಡ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಮೀಟ್ರಷ್ಟು ಬ್ಲೌಸ್ ಪೀಸ್ನ ತೊಗೊಂಡಿದ್ದೀನಿ. ಅದನ್ನು ಎರಡು ಸೈಡು ಎರಡು ಕಡೆ ಬ ಕೈಯಲ್ಲಿ ಎರಡು ಬದಿನ ಇಟ್ಕೊಂಡು ನೀಟಾಗಿ ಫೋಲ್ಡ್ ಮಾಡ್ಕೊಬೇಕು. ಆಲ್ಮೋಸ್ಟ್ ಇದರಲ್ಲಿ ಏಳು ಅಥವಾ ಎಂಟು ಬರುತ್ತೆ, ಎಂಟು ಅಥವಾ ಒಂಬತ್ತು ಬರುತ್ತೆ, ಇಷ್ಟರೊಳಗಡೆ ಬರುತ್ತೆ. ನೀಟಾಗಿ ಫೋಲ್ಡ್ ಮಾಡ್ಕೊಬೇಕು. ಬ್ಲೌಸ್ ಪೀಸ್ ಮಧ್ಯಕ್ಕೆ ಎಲ್ಲ ನರಿಗೆನೂ ಕೂಡ ನೀಟಾಗಿ ಇಟ್ಕೊಂಡು ಒಂದು ಪಿನ್ನನ್ನು ಹಾಕೋಬೇಕು. ಹಾಗೆ ಆ ಕಡೆ ಲಾಸ್ಟು ಈ ಕಡೆ ಲಾಸ್ಟಿಗೂ ಕೂಡ ನೀಟಾಗಿ ನರಿಗೆನ ಹಿಡಿದು ಪಿನ್ನನ್ನು ಹಾಕೋಬೇಕು. ನೆಕ್ಸ್ಟ್ ಈಗ ನಾವು ಕಳಸನ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಆವಾಗಲೇ ರೆಡಿ ಮಾಡಿಟ್ಕೊಂಡ ತೆಂಗಿನಕಾಯಿನ ತಗೊಂಡು ನಮಗೆ ಎಷ್ಟು ಬೇಕೋ ಅಷ್ಟೆಲ್ಲ ಸ್ವಲ್ಪ ನೀರನ್ನು ಸವರ್ಕೊಂಡು ಅದ್ರ ಮೇಲೆ ಒಂದು ಜರಡಿ ಸಹಾಯದಿಂದ ಅರಿಶಿಣನ ನೀಟಾಗಿ ಹಾಕೊತಾ ಇದ್ದೀನಿ. ಇದೇ ರೀತಿಯಾಗಿ ಹಾಕೊಳ್ಳಿ.
ನಾವು ಆವಾಗಲೇ ಕಟ್ ಮಾಡಿ ಇಟ್ಕೊಂಡ ಪೇಪರ್ನು ಕೂಡ ಅದ್ರ ಮೇಲೆ ನೀಟಾಗಿ ಒಂದು ಸಲ ಪಿಕ್ಕೆಗೆ ಟೈಟಾಗಿ ಹಿಡ್ಕೊಂಡು ಕುಂಕುಮನ ನಿಧಾನವಾಗಿ ನಾವೇನು ಕಟ್ ಮಾಡಿರ್ತೀವಲ್ಲ ಅದರೊಳಗಡೆ ನಿಧಾನವಾಗಿ ಅದ್ದಿ ಪ್ರೆಸ್ ಮಾಡಿ ಕುಂಕುಮನ ಹಚ್ಕೋಬೇಕು. ಎಲ್ಲ ಹಚ್ಚಾದಮೇಲೆ ನಿಧಾನವಾಗಿ ಪೇಪರ್ನ ರಿಮೂವ್ ಮಾಡಿದ್ರೆ ನಮಗೆ ಒಂದು ಸೂಪರಾಗಿರೋ ಕಾಯಿ ಕಳಸ ಅನ್ನೋದು ರೆಡಿಯಾಗಿಬಿಡುತ್ತೆ. ನೀವು ಇದೇ ಪ್ರೋಸೆಸ್ನ ದೇವ್ರ ಮನೇಲಿ ಇಡ್ತೀರಲ್ವ, ತಾಮ್ರದ ಐಟಮಲ್ಲಿ ಕೂಡ ಮಾಡ್ಕೋಬೋದು. ನಾನು ದೇವ್ರ ಮನೆಯಿಂದ ವಿಡಿಯೋ ಮಾಡೋಕ್ಕೋಸ್ಕರನೇ ಕಾಯಿ ಮತ್ತು ಕಳಸನ ಕದಲಿಸ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನಿಲ್ಲಿ ಸ್ಟೀಲ್ ಪಾತ್ರೆಯಿಂದ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲೇದಾಗಿ ಒಂದು ಕೆಳಗಡೆ ಕಮಲ ಥರ ಬೌಲ್ನ ಇಟ್ಕೊಂಡು ಅದ್ರ ಕೆಳಗಡೆ ಅಕ್ಕಿನ ತುಂಬಿಸಿ ಅದ್ರ ಮೇಲೆ ಕಳಸದ ಥರ ಒಂದು ಚೊಂಬನ್ನ ಇಟ್ಕೊಂಡಿದ್ದೀನಿ. ನಂತರ ನಾವಿಲ್ಲಿ ಆವಾಗಲೇ ರೆಡಿ ಮಾಡಿ ಇಟ್ಕೊಂಡ ಬ್ಲೌಸ್ ಪೀಸ್ನ ನಿಧಾನವಾಗಿ ಕಳಸದ ಸುತ್ತ ಹಾಕ್ಕೊಂಡು ಒಂದು ಹಿಂದಕ್ಕೆ ಒಂದು ಪಿನ್ನನ್ನು ಕೂಡ ಹಾಕೋಬೇಕು. ಸ್ವಲ್ಪ ಬ್ಲೌಸ್ ಪೀಸ್ನ ಬಿಟ್ಟು, ಅಂದರೆ ನಿಮಗೆ ಮುಂದಕ್ಕೆ ಎಷ್ಟು ಉದ್ದ ಬೇಕು ಅಷ್ಟು ಉದ್ದ ಬ್ಲೌಸ್ ಪೀಸ್ನ ನೋಡಿಕೊಂಡು ನರಿಗೆ ಎಷ್ಟು ಉದ್ದ ಬೇಕು ಅಷ್ಟು ಉದ್ದನ ಇಟ್ಕೊಂಡು ಎಕ್ಸ್ಟ್ರಾ ಪೀಸ್ ಏನಿರುತ್ತೆ ಅದನ್ನು ಹಿಂದೆಗಡೆ ಒಂದು ಪಿನ್ನನ್ನು ಟೈಟಾಗಿ ಹಾಕಬೇಕು. ಅದೇ ರೀತಿಯಾಗಿ ಮುಂದೆನೂ ಕೂಡ ನೀಟಾಗಿ ನರಿಗೆ ಎಲ್ಲ ನೀಟಾಗಿ ಇಟ್ಕೊಂಡು ಟೈಟಾಗಿ ಎಳೆದು ಮುಂದೆ ಎಲ್ಲ ನರಿಗೆ ನೀಟಾಗಿ ಕಾಣೋ ರೀತಿಯಲ್ಲಿ ಒಂದು ಪಿನ್ನನ್ನು ಹಾಕೋಬೇಕು. ಈಗ ತೋರಿಸಿದ್ನಲ್ಲ ವೀಡಿಯೋದಲ್ಲಿ, ಆ ರೀತಿಯಾಗಿ ಹಾಕೊಳ್ಳಿ. ನಂತರ ನೀವು ಕಳಸದೊಳಗೆ ನೀರು ಅಥವಾ ಅಕ್ಕಿ ಏನಾದ್ರು ತುಂಬಿಸ್ಕೋಬೋದು, ನಿಮ್ಮ ಇಷ್ಟಾನುಸಾರ ನಿಮ್ಗೆ ಏನಾಗುತ್ತೆ. ಮತ್ತು ಅದರೊಳಗಡೆ ಏನೇನು ವಸ್ತು ಕೂಡ ಹಾಕಬೇಕು ಅಂತಿರುತ್ತಲ್ಲ ಅದನ್ನೆಲ್ಲನೂ ಕೂಡ ಹಾಕ್ಬೋದು. ಇಲ್ಲ ಅಂತಂದರೆ ನಾರ್ಮಲ್ಲಾಗಿ ಕಳಸ ಇಡೋದು ನಾವು ದೇವ್ರ ಮನೆಯಲ್ಲಿ ಅಕ್ಷತೆ, ಅರಿಶಿನ, ಕುಂಕುಮ ಅಷ್ಟೇ ಹಾಕೋದು. ಅಷ್ಟನ್ನು ಕೂಡ ಹಾಕ್ಕೊಂಡು ಎವ್ರಿ ಡೇ ಪೂಜೆನ ಮಾಡ್ಕೋತೀವಲ್ವ, ಅದೇ ರೀತಿಯಾಗಿ ಅಷ್ಟನ್ನೇ ಇಟ್ಕೊಂಡು ನಾವು ಉಡ್ಸ್ಕೊಬೋದು. ನಾವಿಲ್ಲಿ ಐದು ವೀಳ್ಯದೆಲೆನ ಕಳಸ ಸುತ್ತ ನೀಟಾಗಿ ಇಟ್ಕೊಬೇಕು. ನನ್ನ ಹತ್ರ ವೀಳ್ಯದೆಲೆ ಸಿಗಲಿಲ್ಲ, ಹಾಗಾಗಿ ನಾನು ಅರಳಿ ಎಲೆಯಿಂದ ತೋರಿಸ್ತಾ ಇದ್ದೀನಿ. ನೀವು ಅರಳಿ ಎಲೆ ಬದಲು ವೀಳ್ಯದೆಲೆನ ಇಟ್ಕೊಳ್ಳಿ. ನಂತರ ಅದಕ್ಕೆ ಒಂದು ಸರನ ಹಾಕ್ಕೊಂಡು ನಾವೇನು ಆವಾಗಲೇ ರೆಡಿ ಮಾಡಿ ಇಟ್ಕೊಂಡ್ವಲ್ಲ ಆ ಕಾಯಿನ ಕಳಸದೊಳಗಡೆ ಇಡ್ತಾ ನೋಡ್ತಾ ಇರೋದು ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ. ನಂತರ ನಾವಿಲ್ಲಿ ಒಂದು ಡಜನ್ ಹಸಿರು ಬಳೆಯನ್ನು ಕಾಯಿ ಮೇಲ್ಗಡೆ ಇಡ್ತಾ ಇದ್ದೀನಿ. ಕಾಯಿದು ಜುಟ್ಟು ಏನಿರುತ್ತಲ್ಲ ಅದ್ರ ಮೇಲ್ಗಡೆ ಇಟ್ಟು ಒಂದು ಮಾರು ಹೂವು ಅಥವಾ ಎಷ್ಟುದ್ದ ಬೇಕು ಅಷ್ಟುದ್ದ ಹೂವನ್ನು ಇಟ್ಕೊಳ್ತಾ ಇದ್ದೀನಿ. ನನ್ನ ಹತ್ರ ಇಲ್ಲಿ ರಿಯಲ್ ಹೂವು ಸಿಗಲಿಲ್ಲ, ಹಾಗಾಗಿ ಪ್ಲಾಸ್ಟಿಕ್ ಹೂವಿಂದ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಇದನ್ನು ಮಾಡ್ತಾ ಇರೋದು ನಿಮಗೆ ತೋರಿಸ್ಲಿಕ್ಕೋಸ್ಕರ, ನೀವು ಈ ಥರ ಮಾಡ್ಬೋದು ಅನ್ನೋದಕ್ಕೋಸ್ಕರ.
ನಾರ್ಮಲ್ಲಾಗಿ ನಾವು ನಮ್ಮ ದೇವ್ರ ಮನೇಲಿ ಕಾಯಿ ಕಳಸನ ಇಟ್ಟು ಪೂಜೆ ಮಾಡ್ತೀವಲ್ವ, ಅದೇ ಕಾಯಿ ಕಳಸಕ್ಕೇ ಬ್ಲೌಸ್ ಪೀಸ್ನ ಉಡಿಸಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಪೂಜೆನ ಮಾಡೋದು. ಈ ಥರ ಇಟ್ಟು ಪೂಜೆ ಮಾಡೋದು ಲಕ್ಷ್ಮಿನೇ ಕೂಡ. ಮುಖೋಟ ಇಟ್ಟರೆ ಲಕ್ಷ್ಮಿ ಆಗುತ್ತೆ ಅಂತಲ್ಲ, ಮುಖೋಟನಾದ್ರು ಇರ್ಬೋದು, ಹಾಗೆ ಕಾಯಿಗೂ ಕೂಡ ಪೂಜೆನಾದ್ರು ಮಾಡ್ಬೋದು. ಎರಡೂ ಕೂಡ ಲಕ್ಷ್ಮಿನೇ. ನಾನು ಪ್ರತಿ ವರ್ಷ ಇದೇ ರೀತಿಯಾಗಿ ಮಾಡೋದು. ನಾನು ಯಾವುದೇ ರೀತಿ ಎಕ್ಸ್ಟ್ರಾ ಮುಖೋಟ ತಂದು ಮಾಡಲ್ಲ. ನಾನು ಏನು ಪೂಜೆ ಮಾಡ್ತೀನಲ್ಲ ಅದೇ ಕಳಸಕ್ಕೇ ಬ್ಲೌಸ್ ಪೀಸಿಂದ ಡೆಕೋರೇಷನ್ ಮಾಡಿ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ಕೊತೀನಿ.
ನಾನಿಲ್ಲಿ ಅತಿ ಅದ್ಧೂರಿಯಾಗಿ ಆಡಂಬರವಾಗಿ ಮಾಡಲ್ಲ. ನನ್ನ ಕೈಲಿ ಎಷ್ಟಾಗುತ್ತೆ, ಎಷ್ಟು ಸಿಂಪಲ್ಲಾಗುತ್ತೆ ಅಷ್ಟು ಸಿಂಪಲ್ಲಾಗಿ ಪೂಜೆನ ಮಾಡ್ಕೊತೀನಿ. ನಾನು ಏನು ಈ ವಿಡಿಯೋನ ಹಾಕಿದ್ದೀನಿ, ಇದು ನಂದು ಮೂರು ವರ್ಷದ ವಿಡಿಯೋ. ಲಾಸ್ಟ್ ಇಯರು, ಆಚೆ ಲಾಸ್ಟ್ ಇಯರು ಮತ್ತು ಆಚೆ ಲಾಸ್ಟ್ ಇಯರು, ಮೂರು ವರ್ಷವೂ ಕೂಡ ನಾನು ಇದೇ ರೀತಿಯಾಗಿ ಪೂಜೆನ ಮಾಡ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನೆಲ್ನ ಒಂದು ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. Thank you for watching. See in the next vlog. Bye.